ಯಾಕಮ್ಮ ಅಳ್ತಾ ಇದೆಯಾ? ಇವಾಗ ಏನೋ ಅರ್ಶಿನ ಕುಂಕುಮ ಕೊಟ್ಬಿಟ್ಟು ಬರಬೇಕು, ನಾನು ಹೋಗ್ಬೇಕು ಅಂದೆ, ಸರಿ ಅಂತ ಒಪ್ಕೊಂಡು ಇವಾಗ ಅಳ್ತಾ ಇರೋದು ಯಾಕೆ ನೀನು? ಯಾಕಮ್ಮ? ಬಾಯಿ ಮುಚ್ಕೊಂಡು ಹೋಗ್ಬೇಕು, ಮಾತಾಡಿದ್ರಿ ಅಂದರೆ ಚೆನ್ನಾಗಿರಲ್ಲ. ಓದ್ತಾ ಇರು, ನನ್ನ ಇಷ್ಟ. ನನ್ನ ಮನ್ಸಿಗೆ ಸಮಾಧಾನ ಆಗೋವರೆಗೂ ನಾನು ಅಳ್ತೀನಿ. ಅದನ್ನೆಲ್ಲ ಕೇಳಕ್ಕೆ ನೀನು ಯಾರೇ? ಅಲ್ಲ, ಯಾಕೆ ಅಳ್ತಾ ಇದೀಯ ಅಂತಾದ್ರೂ ಹೇಳು. ನಿನಗೆ ಹೇಳ್ಬೇಕಾಗಿರೋದಿಲ್ಲ, ನನ್ನ ಇಷ್ಟ. ನಾನು ಏನಕ್ಕಾದ್ರೂ ಅಳ್ತೀನಿ, ಅದನ್ನೆಲ್ಲ ಕೇಳಕ್ಕೆ ನೀನು ಯಾರು? ನಾನು ನಿನ್ನ ಮಗಳು, ಬೇರೆ ಯಾರು ಕೇಳ್ತಾರೆ? ನಾನು ನಿನ್ನ ಮಗಳು ಕೇಳ್ತಾ ಇದ್ದೀನಿ, ಹೇಳು. ನೀನು ಯಾವತ್ತು ಶಾನ್ ಬಗ್ರ ಮನೆಗೆ ಸೊಸೆ ಆಗಿ ಹೋಗಲ್ಲ ಅಂತಂದು ಅವತ್ತೇ ನಿನ್ನ ಥೂ ಅಂತ ಹೋಗೋದು ದೂರ ಮಾಡುತ್ತೆ. ನಿನಗೂ ನನಗೆ ಯಾವುದೇ ಸಂಬಂಧ ಇಲ್ಲ. ಓದ್ತಾ ಇರ್ಬೇಕು ಇಲ್ಲಿಂದ ಬಾಯಿ ಮುಚ್ಕೊಂಡು. ಅಖಿಲ, ಯಾಕೆ ಅಳ್ತಾ ಇರೋದು? ಯಾಕಮ್ಮ ಏನಾಯ್ತು? ಹಾಂ, ಯಾಕೆ ಅಳ್ತಾ ಇದೆಯಾ? ಚೈತನ್ಯ ಕೃಷ್ಣ ಕೊಡಕ್ಕೆ ಹೋಗ್ಬೇಕು ಅಂದೆ, ಸರಿ ಹೋಗು ಅಂತ ಹೇಳ್ಬಿಟ್ಟು ಸೀರೆ ಎಲ್ಲ ಏನು ಬೇಕೋ ಅದೆಲ್ಲ ತಂದ್ಕೊಟ್ಟೆ. ಇವಾಗ ಅಲ್ಲಿಂದ ಬಂದು ಹಿಂಗೆ ಕುತ್ಕೊಂಡು ಅಳ್ತಾ ಇದ್ರೆ ಅದಕ್ಕೇನು ಕಾರಣ? ನಿಮ್ಮ ಅಣ್ಣ ಮನೆಗೆ ಕೊಡ್ತಾವ್ರೆ ಚೈತನ್ಯನ. ಯಾರು, ದೊಡ್ಡ ಶಂಕರಪ್ಪನ ಮನೆಕಾ? ಹೌದಾ? ಏನು ಹೇಳ್ತಾ ಇದೀಯಾ ಅಖಿಲ ನೀನು? ಅರ್ಜುನ್ ಕೊಡ್ತಾವ್ರಾ? ಹೌದು, ಅರ್ಜುನ್ಗೆ. ಅಲ್ಗೂ ನನಗೆ ಅನುಮಾನ ಬಂದು ಡಾಕ್ಟ್ರು ಅಂತಂದ್ರೆ ಯಾವ ಆಸ್ಪತ್ರೆ ಅಂತ ಕೇಳಿದಕ್ಕೆ ವೈದೇಹಿ ಆಸ್ಪತ್ರೆ ಅಂತ ಹೇಳಿದ್ರು. ನಿಮ್ಮ ಅತ್ತಿಗೆ ಹೆಸರು ತಾನೆ ವೈದೇಹಿ ಅಂದರೆ. ಅವ್ರ ಮನೆಗೆ ಕೊಡ್ತಾವ್ರೆ ಚೈತನ್ಯನ. ನಿನ್ನ ಮನ್ಸಿಗೆ ಬೇಜಾರು ಮಾಡ್ಕೊಂಬಿಡ, ಸುಮ್ಮನೆ ಇರು, ಸುಮ್ಮನೆ ಇರ್ಬೇಕು. ನಾನು ಅವತ್ತೇನು ಹೇಳ್ದೆ? ಮಕ್ಕಳು ದೊಡ್ಡವರಾದ್ಮೇಲೆ ಅವ್ರಿಷ್ಟ, ಅವ್ರ ಜೀವನ ನಾವು ಸಾಕಬೇಕು, ಸಲಬೇಕು. ನಮ್ಮ ಮಾತು ಕೇಳಿಲ್ಲ ಅಂತಂದರೆ ಸುಮ್ಮನೆ ಆಗ್ಬಿಡ್ಬೇಕು. ಅವ್ರೇನು ಎಳೆ ಮಕ್ಕಳೆಲ್ಲ ಒಂದೇಟು ಹೊಡೆದು ಬುದ್ಧಿ ಹೇಳಕ್ಕೆ, ಅವ್ರಿಗೂ ಬುದ್ಧಿ ಐತೆ. ಬಿಟ್ಬಿಡು, ಸುಮ್ಮನೆ ಇದ್ಬಿಡು ನೀನು, ಎಲ್ಲ ಮರ್ತ್ಬಿಟ್ಟು. ನಿಂಗೆ ನೋಡ್ಬೇಕನ್ಸ್ತಾ ಹೋಗಿ ನೋಡ್ಕೊಂಬ. ಹೆಂಗೂ ನಮ್ಮ ಅತ್ತಿಗೆ ನಿನ್ನ ಜೊತೆಗೆ ಮಾತಾಡ್ತಾಳಲ್ಲ, ಹೋಗಿ ನೋಡ್ಕೊಂಬ. ನೀನು ಅಳೋದು ನನಗಿಷ್ಟ ಇಲ್ಲ. ಮಕ್ಕಳು ಸಾಕಬೇಕು, ದೊಡ್ಡದು ಮಾಡಬೇಕು, ಮಾಡಿದ್ದೀರಿ. ಇನ್ನು ಅವ್ರಿಷ್ಟ, ಅವ್ರ ಜೀವನ. ಸುಮ್ಮನೆ ಇದ್ಬಿಡು, ನೀನು ಅಳ್ಬೇಡ. ನಮ್ಮ ಮನೆಗೆ ಬರಬೇಕಾಗಿತ್ತು ಸೊಸೆ, ಇವತ್ತು ಅವ್ರ ಮನೆಗೆ ಹೋಗೋಣ. ಎಲ್ಲಾದ್ರಾಗೂ ನಿನ್ನ ಮಕ್ಕಳು ಅವನ ಕಾಂಪಿಟೇಷನ್. ಹ್ಞೂ, ಇವತ್ತು ಅವನೇ ಮೇಲಾದ. ಇವರು ಕಾಂಪಿಟೇಷನ್ಗೆ ಮಾಡ್ಕೊಂಡು ಇವರು ಈ ಬಾಳ್ ಬಾಳ್ತಾವ್ರೆ. ಇವತ್ತು ನೋಡ್ದೆ ಅವನು ಹೆಂಗವನೇ, ಹೊರದೇಶಕ್ಕೆ ಹೋಗಿ ಡಾಕ್ಟ್ರು ಓದಿ ಬಂದ, ಇವತ್ತು ಸ್ವಂತ ಹಾಸ್ಪಿಟ್ಲಿಗೆ ಕಂಡ. ಅವನ ಕೆಳಗೆ ಐದಾರು ಜನ ಡಾಕ್ಟ್ರುಗಳವ್ರೆ. ಹಾಸ್ಪಿಟ್ಲಿಗೆ ಎಷ್ಟು ಚೆನ್ನಾಗಿ ನಡೀತಾ ಇದೆ. ಶಾನ್ ಬಗ್ರ ಮನೆ ಮಗು ಅವ್ರ ಮನೆಗೆ ಗೊತ್ತಾದೆ, ಇನ್ನೆನ್ನ ಅದೃಷ್ಟ ಬೇಕಾ? ಅವ್ರು ಎಂಥ ಒಳ್ಳೆ ಜನ. ಹಾಂ ನೋಡು, ನನ್ನ ಮಾತು ಕೇಳು. ನಾನು ಆವತ್ತೂ ಇದೆ ಹೇಳ್ತಾ ಇದ್ದೀನಿ, ಇವತ್ತು ಇದೆ ಹೇಳ್ತಾ ಇದ್ದೀನಿ. ಸುಮ್ಮನೆ ಇದ್ಬಿಡು. ಅವ್ರವ್ರ ಇಷ್ಟ, ಅವ್ರವ್ರು ಏನಾದರೂ ಮಾಡ್ಕೊಳ್ಳಿ. ನೀನೇನು ಮಾತಾಡೋಕೆ ಹೋಗ್ಬೇಡ. ನಮ್ಮ ಮಕ್ಕಳಿಗೆ ಒಳ್ಳೇದಾಗಲಿ, ಈ ದಾರಿನಾಗ ಹೋಗ್ರಪ್ಪ ಅಂತ ನಾವು ಹೇಳ್ತೀರಿ. ಇಲ್ಲ, ನಾವು ಆ ದಾರಿನಾಗ ಹೋಗಲ್ಲ, ನಾವು ಹೋಗೋದೇ ದಾರಿ ಅಂತಂದರೆ ನಾವೇನು ಮಾಡೋಕ್ಕಾಗಲ್ಲ. ಅಲ್ಬೇಡ ನೀನು, ಸುಮ್ಮನೆ ಇರು. ಇವಾಗ ಏನಮ್ಮ, ಚೈತನ್ಯ ನಾನು ಮದುವೆ ಆಗ್ಬೇಕು ತಾನೆ? ಅವನ ಹರ್ಷ ಮದುವೆ ಆಗಿ ಬರ್ತಾನೆ. ಬಾಯಿ ಮುಚ್ಕೊಂಡು ಹೋಗೋ, ಬಾಯಿ ಮುಚ್ಕೊಂಡು ಹೋಗೋ. ಅವರು ಬಂದು ಮನೆ ನೋಡ್ಕೊಂಡು ಹೋಗೋರೆ, ಇವರು ಹೋಗೋರೆ, ಮಾತುಕತೆ ಎಲ್ಲ ಆಗದೆ. ಇವಾಗ ಬಂದು ನೀನು ದೊಡ್ಡ ಮನುಷ್ಯನು, ಚೈತನ್ಯನ ಮದುವೆ ಆಗ್ಬೇಕು ತಾನೆ ಅಂತ ಅಂದ್ಬಿಟ್ರೆ ನಾವು ಅವ್ರಿಗೆ ಬಿಟ್ಟಿಗ ಬಿದ್ದವಳ, ಬೀದಿಗೆ ಬಿಟ್ಟವ್ರ ಅವರು? ನೀವು ಬೇಕು ಅಂದಾಗ ಕೊಡಕ್ಕ, ಬೇಡ ಅಂದಾಗ ಬಿಡಕ್ಕೆ.
ಅವ್ರು ಬೇಡ ಅಂತಾನೆ ಬೇರೆ ಕಡೆ ನೋಡಿದ್ದು. ದೊಡ್ಡ ಮನುಷ್ಯನ ಅವತ್ತು ಹೇಳ್ದಲ್ಲ ನೀನು ಬೇಡ ಅಂತ ಅಂದ್ಬಿಟ್ಟು. ಅವನ ಹರ್ಷ ಹತ್ರ ನಾನು ಮಾತಾಡ್ತೀನಿ ಬಿಡಮ್ಮ, ಮಾತಾಡ್ತೀನಿ ಬಿಡು. ಏ ಬೇಡ, ನಾನು ನೋಡಿರೋ ಹೆಣ್ಣು ಅದು, ನಾವು ಚಿಕ್ಕಂದಿಂದ ಅನ್ಕೊಂಡಿದ್ದೀರಿ ಚೈತನ್ಯ ನಾನು ಮದುವೆ ಆಗಬೇಕು ಅಂತ, ನೀನೇನು ಮಾಡ್ಕೊಂಬೇಡ ಬಿಡು ಅಂತ ಹೇಳ್ತೀನಿ. ಹಂಗೂ ಅವ್ನು ಒಪ್ಪಿಲ್ಲ ಅಂದರೆ ಸರಿಯಾಗಿ ಗೂಗಲ್ ಕೇಡ್ ಹಾಕ್ತೀನಿ. ಏನಾದರೂ ತಗೊಂಡು ಮಕ ಕಿತ್ತೋಗೋರ್ಗು ಹಾಕ್ತೀನಿ, ಮಕ ಕಿತ್ತೋಗೋರ್ಗು ಹಾಕ್ತೀನಿ. ಹ್ಞೂ, ನೀ ಇದ್ರೆ ಎಷ್ಟು ಹೋದ್ರೆ ಎಷ್ಟು. ಯಾವ್ದಾರ ಆಸ್ತಿ ಅನಾಥಾಶ್ರಮಕ್ಕೆ ಬರ್ಕೊಡ್ತೀವಿ ನಾವು. ಅವ್ನಿಗೆ ಹೊಡಿತಾರಂತೆ, ಅವನಿಗೆ ಬಾಯಿ ಮುಚ್ಕೊಂಡು ಹೋಗಿಲ್ಲ. ನೋಡ್ದೆ ಇವನು ಎಷ್ಟು ಮಾತಾಡ್ತಾನೆ. ಅವನು ಒಪ್ಲಿಲ್ಲ ಅಂದರೆ ಇವನು ಹೊಡೆದು ಒಪ್ಪಿಸ್ತಾನಂತೆ. ಏಯ್ ಹೋಗ, ಬಾಯಿ ಮುಚ್ಕೊಂಡು ನನ್ನ ಎದುರಿಗೆ ನೀವಿಬ್ರು ನಿಂತ್ಕೊಂಬೇಡ್ರಿ, ನಿಮ್ಮನ್ನ ಕಂಡ್ರೆ ನಂಗಾಗಲ್ಲ, ಹೋಗ್ರಿ ಇಲ್ಲಿಂದ. ಅಲ್ಲಮ್ಮ, ಅವ್ನು ಯಾವನ ಮದುವೆ ಆತನಂತಂದ್ರೆ ಇಲ್ಲಿ ಬಂದು ನೀನೇ ಕಲ್ತಾ ಇದೀಯಾ? ಆದ್ರೆ ಆತನ ಬಿಡು, ಅದಕ್ಕೇನು ಮಾಡಬೇಕು? ಅಮ್ಮ ಮಹಾತಾಯಿ, ನೀನು ಹೋಗಮ್ಮ, ಹೋಗು ಒಳಗಡೆ ಹೋಗು. ನಿನ್ನ ನಾನೇನು ಮಾತಾಡ್ಸಿಲ್ಲ ತಾಯಿ, ನಾನು ನಿನ್ನನ್ನು ಮಾತಾಡ್ಸಿಲ್ಲ ನಿಮ್ಮಿಬ್ಬರನ್ನು. ಸುಮ್ಮನೆ ಹೋಗ್ಬಿಡ್ರಿ. ಇವಾಗ ದೊಡ್ಡ ಶಂಕರಪ್ಪನ ಮಗನ ಕೈ ಚೈತನ್ಯ ಕೊಡ್ತಾವ್ರೆ ಅಂತ ನಿನಗೆ ಬೇಜಾರಾ? ಹಾಂ ಲೇ, ನಿನ್ನನ್ನು ಮಾತಾಡ್ಸ್ತಾರೇ, ಹೋಗಿ ನೀನು ಇಲ್ಲಿಂದ ಆಳ್ ಬಿತ್ಕೊಂಡು ಹೋಗಿ, ನನ್ಗೇನಾಗಬೇಕು? ನಮ್ಮ ಮಾತು ಕೇಳ್ತಿದ್ಮೇಲೆ ನೀವೆಂತ ಮಕ್ಕಳು, ನೀವೆಂತ ಮಕ್ಕಳೇ? ಇದ್ರೆಷ್ಟು ಹೋದ್ರೆಷ್ಟು? ನಿಂಗೇನು ನಾನು ಹೇಳ್ತಾ ಇರೋದು ಅರ್ಥ ಆಗ್ತಾ ಇಲ್ಲ? ಬಿಟ್ಬಿಡು ಬಿಟ್ಬಿಡು, ನಮ್ಮ ದಾರಿಗೆ ಬರಿಲ್ಲ ಅವ್ರು, ನಮ್ಮ ಮಕ್ಕಳೇ ಅಲ್ಲ, ಬಿಟ್ಬಿಡು. ಥೂ ಅಂತ ಯಾವತ್ತೋ ಉಗಿದು ಬಿಟ್ಟಿದ್ದೀನಿ. ಇವೇ ಮ್ಯಾಲ್ ಬಿದ್ದು ಮಾತಾಡ್ಸ್ಕೊಂಬತ್ತಾ ಇರೋದು. ಇವಿದ್ರೆಷ್ಟು ಹೋದ್ರೆಷ್ಟು. ಇವಾಗ ನೀನು ಬೇಜಾರು ಮಾಡ್ಕೊಂಬೇಡ, ಸುಮ್ಮನೆ ಇರಮ್ಮ. ನಾನು ನಾಳೆನೇ ಹೋಗಿ ಅವ್ರ ಹತ್ರ ಮಾತಾಡ್ತೀನಿ ಆಯಿತಾ? ಹರ್ಷ ಹತ್ರನೂ ಮಾತಾಡ್ತೀನಿ, ಶಾನ್ಭೋಗ್ರ ಹತ್ರನೂ ಮಾತಾಡ್ತೀನಿ. ಹರ್ಷ ಅಂದಿದ ತಕ್ಷಣ ನಿಂಗೆ ಮೈಯೆಲ್ಲ ಬೆಂಕಿ ಅಂಟ್ಕೊಂಡ್ಬಿಡ್ತೇನೋ, ಅವ್ನು ಮದುವೆ ಆತವನೆ ಅಂತ. ಮನ್ಸು ಚೆನ್ನಾಗಿರ್ಲಿಲ್ಲ, ಇಂಥ ದುರ್ಬುದ್ಧಿ ಇರಬಾರ್ದು. ಹೋಗ ಬಾಯಿ ಮುಚ್ಕೊಂಡು, ಇಲ್ಲಿ ನಿಂತ್ಕೊಂಬೇಡ ನೀನು ನನ್ನ ಎದುರುಗಡೆ, ಹೋಗೋ. ಒಳ್ಳೆ ಹುಡುಗನ ಒಳ್ಳೆ ಹುಡುಗಿನ ಸಿಕ್ಕೋಳೆ, ಹೋಗು. ಅವ್ರು ಹೆಂಗಿರ್ತಾರೆ ಅಂತ ಕಣ್ಣಾಗ ನೋಡಿ ಹೊಟ್ಟೆ ಉರಿ ಪಡ್ಬೇಕು ನೀನು ನಿನ್ನ ತಂಗಿ ಇಬ್ರು. ಹಂಗೆ ಬಾಳ್ತಾರೆ ನೋಡ್ತಾ ಇರು. ಶಾನ್ ಬೋಗ್ರು ಅಂತಂದ್ರೆ ಏನು ಅನ್ಕೊಂಡಿದ್ಯಾ? ಹಾಂ, ಇನ್ನೂ ಎಷ್ಟು ಇಂಪ್ರೂವ್ ಮಾಡ್ತಾರೆ ಅಂತ ನೋಡ್ತಾ ಇರು. ನಾನು ಈ ನನ್ನ ಮಗನ ಚೆನ್ನಾಗಿರ್ಲಿನಪ್ಪ ಅಂತ ನಾನು ಆಸೆ ಪಟ್ಟರೆ ನೀನು ನೋಡಿದ್ರೆ ಈ ದುರ್ಬುದ್ಧಿ ಮಾಡ್ತೀಯಾ? ನೀನು ಇಷ್ಟ ಬಿಡು, ಇಷ್ಟ ನಿನ್ನ ಜೀವನ ಬಿಡು. ತಾಯಿಯಾಗಿ ಇಂಥ ಮಾತುಗಳೆಲ್ಲ ಮಾತಾಡಬೇಡಮ್ಮ ನೀನು. ಲೈ, ಯಾರ ನಿನ್ನ ತಾಯಿ? ಯಾರು ನಿನ್ನ ತಾಯಿ? ಯಾರು ಹೇಳ? ನಮ್ಮ ಮಾತು ಕೇಳಿದ್ಮೇಲೆ ನೀನೆಂತವನ? ನನ್ನ ಮಗನ ಹಂಗಿರ್ಲಿ ಹಿಂಗಿರ್ಲಿ ಅಂತ ಕನ್ಸು ಕಟ್ಟಿದ್ನಲ್ಲ, ನನ್ನ ನಾನು ಏನಾದರೂ ತಗೊಂಡು ಹೊಡ್ಕೊಬೇಕು ನೋಡಿ, ಹೊಟ್ಟೆ ಉರಿ ಪಡ್ರಿ. ಹೋಗ್ಲಿ ಸುಮ್ಮನೆ ಇರು ಅಖಿಲ, ಎಲ್ಲಾದರೂ ಹೋಗ್ಕೊಂಡು ಸುಮ್ಮನೆ ಇರು. ಹೆಂಗೋ ನಮ್ಮ ಮನೆಗೆ ಬರ್ತಾವಳಲ್ಲ ಬಿಡು, ನೀನೇನು ಯೋಚನೆ ಮಾಡಬೇಡ, ಬಿಟ್ಬಿಡು ಆ ವಿಷಯನ, ಬಿಟ್ಬಿಡು. ಒಂದು ವೇಳೆ ಅವ್ರು ಬಂದು ಮದುವೆಗೆ ಕೂಗಿದ್ರೆ ಮದುವೆಗೆ ಹೋಗೋಣ, ಇಲ್ಲ ಅಂತಂದರೆ ಅದು ಬೇಡ. ಅವರೇ ನನ್ನನ್ನು ಮದುವೆಗೆ ಕೂಗೋದು, ನಾನೇ ಹೋಗ್ತೀನಿ. ಸಾಯಂಕಾಲ ಎಲ್ಲ ಕೆಲಸ ಮುಗಿದ್ಮೇಲೆ ಹೋಗಿ ವೈದೇಹಿ ಅಕ್ಕನ ಮಾತಾಡ್ಸ್ಕೊಂಬರ್ತೀನಿ. ನಿಮ್ಮಿದ್ ಸವಾಸನೆ ನನಗೆ ಬೇಕಾಗಿಲ್ಲ ನೋಡ. ನಿನ್ನ ಮನ್ಸಿಗೆ ಸಾ ಏನು ಸಮಾಧಾನ ಆದಿತ್ತು ಅದೇ ಕೆಲಸನೇ ಮಾಡು, ಸುಮ್ಮನೆ ಅಳೋದೆಲ್ಲ ಮಾಡಬೇಡ ನೀನು. ನನಗೆ ತಾನೇ ನಿನ್ನನ್ನು ಬಿಟ್ಟರೆ ಇನ್ಯಾರು ಹೇಳು. ಮಕ್ಕಳು ದೊಡ್ಡವರಾದರು ಅವ್ರವ್ರ ಜೀವನ ಅವ್ರವ್ರ್ಗ. ನಿನಗೆ ನಾನು, ನನಗೆ ನೀನು ಅಷ್ಟೇ.
ಮಕ್ಕಳು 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 ಅಂತೀರಿ, ಕನ್ಸು ಕಾಣ್ತೀರಿ. ಅಯ್ಯೋ ನಮ್ಮ ಮಕ್ಕಳು ಹಂಗಿರ್ಲಿನಪ್ಪ ಹಿಂಗಿರ್ಲಿನಪ್ಪ ಅಂತ. ಇವತ್ತು ನಮಗೆ ಎದುರು ನಿಂತು ಮಾತಾಡೋರಾಗೋದ್ರು ಮಕ್ಕಳು. ನಮ್ಮ ಶತ್ರುಗಳಿಗೂ ಇಂಥ ಮಕ್ಕಳು ಬೇಡ. ಬಿಡು ಅಂತ ಹೇಳ್ತಾ ಇದ್ದೀನಲ್ಲ, ಏನಕ್ಕೆ ಪದೇ ಪದೇ? ಅಷ್ಟು ಹೊಟ್ಟೆ ಉರಿತಾ ಇತ್ತು ನನಗೆ, ಏನಪ್ಪ ನಮ್ಮ ಮಕ್ಳು ಹಿಂಗೆ ಆಗೋದ್ರಲ್ಲ ಅಂತ. ಎದ್ದೇಳು ನಡಿ, ಕಾಫಿ ಏನಾದರೂ ಕುಡಿ ಅಂತ ನಡಿ, ಬೇಜಾರು ಮಾಡ್ಕೊಂಬೇಡ ನಡಿ. ಏನು ಮಾಡೋಕ್ಕಾಗಲ್ಲ, ಅಣ್ಣನಾಗ ಬರ್ತಿದ್ದೆ ಆಗೋದು ನಡಿ.
ಯಾಕೆ ಇವ್ನು ಹಿಂಗಳ್ತಾವನೆ? ಲೇ ಬಾರು, ಯಾಕೆ ಅಳ್ತಾ ಇರೋದು? ಯಾಕೂ ಇಲ್ಲ ಬಿಡಲೇ, ಯಾಕೂ ಇಲ್ಲ. ಲೇ, ಯಾಕೋ ಏನಾಯ್ತಾ? ಯಾಕೂ ಇಲ್ಲ ಬಿಡು. ಲೇ, ನಾನು ಮಾತಾಡಿಲ್ಲ ಅಂತ ಹೇಳ್ತಾ ಇದ್ದೀನಾ? ಹಂಗೇನಿಲ್ಲ ಬಿಡ. ಚಪಾತಿ ಅತ್ತೆ, ಚಪಾತಿ ಅತ್ತೆ, ನೋಡು ಅವ್ನು ಅಳ್ತಾವನೆ. ಲೇ, ಯಾಕಲೆ ಬಾಣು, ಯಾಕೆ ಏನಾತ ಅಂದತ್ತ ಇದೆಯಾ ನೋಡದಿ? ಸರಸ್ವತಿ ಅತ್ತೆ, ನಂಗ್ ಮನ್ಸಿಗೆ ಬೇಜಾರಾಗ್ತದೆ ನಂಗೆ. ಲೇ, ಯಾಕ ನೀನೇ ಬೈಯನ? ಏ, ನಾನು ಬೈದಿಲ್ಲ, ಏನೂ ಇಲ್ಲ. ಮನೆಗಿಂದ ಈಚೆಗೆ ಬಂದೆ, ಇವನು ಕುತ್ಕೊಂಡು ಅಳ್ತಾವನೆ, ಅದೇನೋ ಕೇಳ. ಲೇ, ಯಾಕ ಬಾಣು, ಏನಾತ? ಯಾರಿಗೆ ಏನಾತ? ಎಲ್ಲ ಹೇಳು. ಅಯ್ಯೋ ನಿನ್ ಪಾಚಿಲ, ಏನಾತಂತ ಹೇಳ. ಏನೋ ಗೌಡ್ತಿತಿ ಕೈಯ ಕಾಲ ಮುಡ್ಬಿಡ್ತೇನಾ? ಅಯ್ಯೋ, ಗೌಡ್ತಿತಿ ಕೈಯೇನೋ ಹಾಳು ಹೋಗ್ಬಿಟ್ಟದೆ. ಹ್ಞೂ, ಮೊನ್ನೆ ಟಿವಿನಾಗ ನೋಡಿನ ನಾನು, ತಿಳಂದಳು ಬೆತ್ತ ಆಗ್ಬಿಟ್ಟದೆ. ಹ್ಞೂ, ಬೆತ್ತ ಆಗ್ಬಿಟ್ಟು ಮೈಗೆಲ್ಲಾನು ಬೆಣಾಗ್ಬಿಟ್ಟದೆ. ಅಂತೇನೋ ಆಯ್ತಾ ಹೆಂಗೆ ಹೇಳ? ಓ, ಓತನಾಗ ಏನೋ ಆಗ್ಬಿಟ್ಟದಪ್ಪ. ದೊಡ್ತಿತ್ತಿ ಅನ್ನಿಳ ತಾತು ದೊಡ್ಡಗ ಅತ್ತವನ ಅಲ್ಲೇ ಬಣ. ಏನೋ ಆಗ್ಬಿಟ್ಟದ ನಮ್ ದೊಡ್ತಿತ್ತಿಕ. ಹ್ಞೂ, ಲೇ, ಹೇಳ್ಬಿಟ್ಟನ ಅಳು, ಹತ್ತು ಬಿಟ್ಟನ ಹೇಳು. ಯಾರಿಗೆ ಹೇಳಿ ಹೋಗ, ನನ್ ಮನ್ಸಾಗಿರೋ ನೋವು. ಲೇ, ನಂತೆಲ್ಲ ನಂತೆಲ್ಲ ನಾನು ಇದೀನಲ್ಲ, ನಂತೆಲ್ಲ. ಲೇ, ಏನಂತ ಹೇಳ, ಯಾಕೆ ಅಳ್ತಾ ಇರೋದು? ಲೇ, ಹೇಳ್ಬಿಟ್ಟ ಅಲ್ಲ. ಲೇ, ಯಾವ ನೀವ್ನ? ಇಡ ನತತ ನತತ ಇಡು, ನಂತೇತಿನ ಕಲ್ಲಿಡಿಡು. ಲೇ, ನಿಂಕಪ್ಪ ತಪ್ಪಡ ಇದು ಬನ್ನಿಲ್ಲ ಅಂತೇನೇನ? ಇವತ್ತು ನಂಗೊಳೆ ಪಡೆ ಐತೆ, ನಂಗೊಳೆ ಹಾಕೋ, ನಂಗೊಳೆ ಹಾಕಿಡ ನಿಂಕಪ್ಪ ತಪ್ಪಡ ಇದು ಬರ್ತದೆ. ಯಾವುದು ಇಲ್ಲ ಬಿಡು.
ಮುಂದುವರಿಯುವುದು.